ಕಲಾವಿದರಂತೆ. ಒಡತಾ ಅಂದ್ರೆ ಹಂಗೆ ಹಿಂಗೆ ಹೊಡಿತಿರ್ಲಿಲ್ವಂತೆ. ಅವರ ಶಿಷ್ಯಂದ್ರು ಇವತ್ತು ನೆನಪಿಸ್ಕೊಂಡು ಮೈ ರೋಮಾಂಚನಗೊಳ್ತಾರದು ಅಂತ ಹೊಡೆತವೆ. ಒಂದು ಸಲ ತಲೆ ಹಿಡಿದು ಎತ್ತು ಬಿಟ್ರೆ ಆ ಭಾಗದ ಕೂದಲೇ ಕಿತ್ಕೊಂಡ್ಬರೋದಂತೆ, ಅಂಥ ಹೊಡೆತ ಹೊಡೆಯೋರಂತೆ ನಂಜಪ್ಪ ಮೇಷ್ಟ್ರು. ಆ ನಂತರ ತರುವಾಯ ಬಂದಂತ ಕಲಾನಿಧಿ, ಕಲಾ ಸೌರಭ ಶ್ರೀನಿವಾಸರಾವ್ ಅಂತ ಹೇಳಿದರೆ ತಪ್ಪಾಗಲಾರ್ದು. ಇದು ಉತ್ಪ್ರೇಕ್ಷೆ ಅಲ್ಲವೇ ಅಲ್ಲ. ಯಾಕೆಂದ್ರೆ ಅವರ ಶಿಷ್ಯಂದ್ರಾಗಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋದು ಏನು ಅಂದ್ರೆ, ಇವತ್ತು ನಿರರ್ಗಳವಾಗಿ ಮಾತಾಡ್ತಾ ಇದ್ದೀವಿ. ಅವರನ್ನು ಕಂಡು, ಅವರನ್ನು ಅನುಸರಿಸಿ, ಅವರ ಸ್ಫೂರ್ತಿ ನಮ್ಮ ಇನ್ನೂ ನಮ್ಮಲ್ಲಿ ಎಲ್ಲೋ ಒಂದಾಗಿ. ಅವ್ರು ಇವತ್ತು ಇಹಲೋಕ ತ್ಯಜಿಸಿದ್ರು ಸಹ ನಮ್ಗಳಲ್ಲೆಲ್ಲರಲ್ಲೂ ಇದ್ದಾರೆ. ಶ್ರೀನಿವಾಸರಾವ್ ಇದ್ದಾರೆ, ಅವನಲ್ಲಿ ಆ ಕಲೆ ಇದೆ, ಮಾತಾಡ್ತಾನೆ, ಹಾಡು ಹೇಳ್ತಾನೆ ಇದ್ದಾನೆ. ನಮ್ಮ ಮಾವನ ಮಗ ಒಬ್ಬಿದ್ದ ಯೋಗೀಶ ಅಂತ. ಯೋಗೀಶನಿಗೆ ಒಂದು ಹಾಡು ಹೇಳ್ಕೊಟ್ಟಿದ್ರು. ಶಾಲೆ ಹತ್ರ ಒಂದು ದೊಡ್ಡ ಕಾರ್ಯಕ್ರಮ, ಎಲ್ಲ ನೋಡ್ತಾ ಇದ್ದಾರೆ, ಯಾರು ಹೇಳ್ಕೊಟ್ಟಿದ್ದು ಪುಣ್ಯಾತ್ಮ ಇದು ಅಂತ. ನಮ್ಮೂರ ನಂಜಿ ಮೊಳವಿನ ಕೆರೆಯ ಜಾತ್ರೆಗೆ ಹೋಗಿದ್ಲು.
ಹೌದು
ಆ ಆ ದಾಟಿ, ಆ ಏರಿಳಿತ, ಸ್ವರದ ಏರಿಳಿತ.
ಹೌದು ಹೌದು.
ಹೌದು.
ನಮ್ಮನುಗೆಲ್ಲ ಮಿಠಾಯಿದವನ ತರಿಸಿ ಕೊಟ್ಟಿದ್ಲು. ಅದು ಏನೇ ಸುದ್ದಿ ಜಾತ್ರೆ ಅಂದು ಕೇಳ್ದಳು ಕಮಲಕ್ಕ, ಕೇಳ್ದಳು ನರಸಕ್ಕ. ಆ ಒಂದು ನಿಜವಾಗ್ಲೂ ಹಾಡು ಎಲ್ಲರ ಮೈಮನಗಳನ್ನೆಲ್ಲ ರೋಮಾಂಚನಗೊಳ್ತು. ಶ್ರೀನಿವಾಸರಾವ್ ಫಸ್ಟ್ ಬಂದದ್ದು ಎಲ್ಲಿದ್ರು ಅಂತ ಕೇಳಿದಾಗ ಅಮ್ಮ ಹೇಳಿದ್ರು ಕಟ್ಟೆ ರಾಜಣ್ಣ ಅವ್ರ ಮನೆ ರೂಮು ಅಂತ. ಅದನ್ನ ನೆನಪಿಸ್ಕೊಳ್ತಾ ಹೇಳ್ತಾ ಹೇಳ್ತಾ ಹೇಳಿದ್ರು, ಯಾವ್ದು ಕಟ್ಟೆ ರಾಜಣ್ಣ ಮನೆ ರೂಮ್ ಅಂದ್ರೆ ಕಡ್ಲೆಪುರಿ ಶಿವಣ್ಣ ಅವ್ರ ಮನೆ ಎದುರುಗಡೆ ಇತ್ತಲ್ಲಪ್ಪ, ಅಲ್ಲಿದ್ರು ಅಂತ. ಆಗ ಅವರು ಅವಿವಾಹಿತರಾಗಿದ್ರು. ಆನಂತರ ಆ ಆಶಮ್ನವರನ್ನ ವಿವಾಹವಾಗಿ ಬಂದ ಮೇಲೆ ನರಸಿಂಹಮೂರ್ತಿಯವರ ಮನೆಗೆ ಬರ್ತಾರೆ. ಅಲ್ಲಿಂದ ಸರ್ದಾರ್ ಅವರ ಒಂದು ರೂಮ್ನಲ್ಲಿ ಮಸೀದಿ ಪಕ್ಕ ಉಮಾಮಹೇಶ್ವರಣ್ಣ ಅವ್ರ ಮನೆ ಎದುರುಗಡೆ ಅವ್ರು ಇರ್ತಾರೆ.
ಮಸೀದಿ ಪಕ್ಕ. ಹ್ಞೂ.
ಆ ನಂತರ ಬಟ್ಟೆ ನಂಜಪ್ಪ ಶೆಟ್ಟರ್ ಮನೆ ಆ, ಎಡಭಾಗಕ್ಕೆ ಬರ್ತಾರೆ.
ಈಗಿನ ಬಸವರಾಜ.
ಈಗ ನಮ್ಮ ಶಾಮಿಯನ್ನ ಬಸವಣ್ಣ ಇದಾರಲ್ಲ, ಅವರ ಮನೆಯಲ್ಲಿ.
ಅದೇ ಮನೆ.
ಆ ಮನೆಯಲ್ಲಿದ್ದಾಗ ನನ್ನನ್ನು ಕರೆದಿದ್ರು. ಯಾರೋ ಸದಾಶಿವ ಅಂತ ಹೇಳ್ಬಿಟ್ಟು ಒಬ್ರು ಕಾಲೇಜ್ನಲ್ಲಿ, ಆ ಅರಸೀಕೆರೆ ಕಾಲೇಜ್ನಲ್ಲಿ ಅಟೆಂಡರ್ ಇದ್ದಾರಂತೆ. ನಾನು ಅವಾಗ ಅರಸೀಕೆರೆ ಕಾಲೇಜ್ನಲ್ಲಿ ಓದ್ತಾ ಇದ್ದೆ. ಆ ಸಂದರ್ಭದಲ್ಲಿ ಪ್ರಕಾಶ್ ಅವ್ರು ಯಾರೋ ಸದಾಶಿವನ್ನವರು ಮನೆ ಏನಾರು ಬಾಡಿಗೆ ಕೊಡ್ತಾರ, ಅದು ಗುರುಪಾದಯ್ಯರ ಮನೆ ಅಂತ ಇಲ್ಲಿ ರೋಡ್ ಸೈಡ್ ಬರುತ್ತೆ, ಅಮ್ಮ ಅಮ್ಮವರು ಇದ್ರಲ್ಲ ಆ ಮನೆ ಆ ಪಕ್ಕದಲ್ಲಿ ಈಗಲೂ ಇದ್ದಾರೆ. ಅಲ್ಲಿ ಹೋಗಿ ಕೇಳ್ಕೊಂಬರಕ್ ಬಂದಾಗ ಒಂದು ರೊಟ್ಟಿ, ಆ ಮೊಟ್ಟೆ ಪಲ್ಯದಲ್ಲಿ ರೊಟ್ಟಿ ಮಾಡಿದ್ರು ಅವಾಗ. ಪ್ರಕಾಶ ಜೀವನದಲ್ಲಿ ತಿಂದಿದೀಯನ ತಿನ್ನ, ನೀನು ಹೋಗೋದು ಈಗ ತಿಂಡಿ ತಿನ್ಕೊಂಡು ಇಲ್ಲಿಂದ ಹೋಗ್ಬೇಕು ಅಂತ. ಆ ತಿಂಡಿಯ ಆ ರಸಾನುಭವ ಇವತ್ತು ಸಹ ಬಾಯಲ್ಲಿ ನೀರು ಇರುತ್ತೆ. ಅಮ್ಮ ಮಾಡಿದ್ರು, ಜೀವನದಲ್ಲಿ ತಿಂದಿದ್ದೀರೇನಲ್ಲ, ಕುರುಬ್ರಲ್ಲಿ ಏನ್ ತಿಂತೀರಾ ತಿನ್ನಲ್ಲ ಅಂದಿದ್ರು.
ಅದನ್ನು ತಿಂದಾಗ ಅದರ ರಸಜ್ಞ ಇದೆಯಲ್ಲ, ಇವತ್ತು ರೋಮಾಂಚನವಾಗುತ್ತೆ. ಅಷ್ಟೇ ಅಲ್ಲ, ಸರ್ ಹೋಗ್ತಾ ಇದ್ದಾರೆ ಅಂತಂದ್ರೆ ಏನೋ ಒಂದು ಗೌರವ, ನಮಸ್ಕಾರ ಸರ್ ಅಂತ. ಆಮೇಲೆ ಅಮ್ಮ ಹೇಳ್ದಂಗೆನೆ ಮಕ್ಕಳಿಗೆ ಹೊಡೆದ್ರು ಸಹ ಅವ್ರ ತಂದೆ ತಾಯಿಗಳೇ ಮತ್ತೆ ಕ ಇನ್ನೊಂದೆರಡು ಬಿಡಿತೆ ಕಲಿಬೇಕು ಇವನು ಅಂತೇಳಿ
ಆವಾಗಿನ
ಪೋಷಕರು ಹಾಗೆ.
ಪೋಷಕರು
ಶಿಕ್ಷಕರು ಆ ಥರ
ಶಿಕ್ಷಣವೇ
ಆಗಿದ್ರು.
ಇದ್ರು.
ಅಲ್ಲ, ಅವಾಗಿದ್ದಿದ್ದು ಶಿಕ್ಷಣವೇ ಶಿಕ್ಷಣ ಶಿಕ್ಷಣಕ್ಕೆ ಮೂಲ, ಶಿಕ್ಷೆಯೇ ಶಿಕ್ಷಣಕ್ಕೆ ಮೂಲ.
ಮೂಲ ಮೂಲ ಅಂತಕ್ಕಂಥದ್ದು. ಆಮೇಲೆ ಮಕ್ಕಳನ್ನ ಗದರಿಸೋದ್ರ ಜೊತೆಗೆ ಪ್ರೀತಿಸ್ತಾನೂ ಇದ್ರು.
ಹೌದು.